ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ನೋಡ್ರಿ, ನಿನ್ನೆ ಅನ್ಕ ಅರ್ಶಿಣದ ಕಾರ್ಯ ಎಲ್ಲ ಮುಗ್ದಿತ್ತು. ಇವತ್ತು ಮದ್ವಿ ನಡ್ಯಾತೈತಿ ನೋಡ್ರಿ. ಇದು ಒಳಗಿನ ಅಕ್ಕಿ ಕಾಳ ಅಲ್ಲೇ ಆ ಸೈಡ ಬಾಂಬೆ ಸೈಡ ಈ ಟೈಪ್ ಮಾಡ್ತಾರಂತ ನೋಡ್ರಿ. ಹೆಂಗೈತಿ ಮದ್ವಿ ಮಾತ್ರ ಮಸ್ತ್ ಮಾಡಿದ್ರು ನೋಡ್ರಿ. ಫುಲ್ ಎಂಜಾಯ್ ಮಾಡ್ಕೊಂಡ ಮಾಡ್ಕೊಂತನ ಮಾಡಿದ್ರು, ಮಸ್ತ್ ಮಾಡಿದ್ರು ನೋಡ್ರಿ. ಆಮ್ಯಾಗ ಹಳದಿ ಶ ಹಳದಿ ತನಕ ನೀವು ನಿನ್ನೆ ನೋಡಿರ್ಬೋದು ವಿಡಿಯೋ ಒಳಗೆ ಡಿ ಜೆ ಗೀಜೆ ಎಲ್ಲ ಹಚ್ಚಿ ಮಸ್ತ್ ಡ್ಯಾನ್ಸ್ ಅದು ಮಾಡ್ಕೊಂತನ ಮದ್ವೆ ಮಾತ್ರ ಮಸ್ತ್ ಆತು ನೋಡ್ರಿ. ನೋ ನಿನ್ನೆಲ್ಲ ನೋಡಿದ್ರಲ್ರಿ ಹೆಂಗಿದ್ರು ಅಲ್ಲ ಇಷ್ಟರು ಫ್ರೆಂಡ್ಸ್ ಅಂತ ಅಂತೇಳಿ. ಅವರೆಲ್ಲರೂ ಭಾಳ ಹಳೆ ಫ್ರೆಂಡ್ಸ್ ನೋಡ್ರಿ, ಸ್ಕೂಲ್ನಾಗಿಂದ ಫ್ರೆಂಡ್ಸ್ ಅಂತ. ನಿನ್ನಾದ್ರೂ ಎಷ್ಟು ಒಕ್ಕಟ್ಟಾಗದಾರ ನೋಡ್ರಿ. ಅವು ಇದ್ರ ಗ್ರೂಪ್ ಹಂಗಿರ್ಬೇಕು ನೋಡ್ರಿ. ಇಲ್ಲಿ ಅಕ್ಕಿ ಕಾಳು ಅದು ನೋಡ್ರಿ ಆಲ್ರೆಡಿ. ಹಿಂಗೆ ತಲೆ ಮ್ಯಾಗ ಇದೇನ ಅಕ್ಕಿ ಕಾಳು ಹಾಕಕತ್ತಾರೆ ಹುಡುಗ ಹುಡುಗಿ. ಅವ್ರ ಅವ್ರ ತಲೆ ಮ್ಯಾಗ ಇವರು, ಇವ್ರ ತಲೆ ಮ್ಯಾಗ ಅವ್ರು ಅಂತೇಳಿ. ಆಮ್ಯಾಗ ಇದೆಲ್ಲ ರಿಸೆಪ್ಷನ್ಗೆಲ್ಲ ರೆಡಿ ಮಾಡಿಟ್ಟಿದ್ರಿ. ಆಮ್ಯಾಗ ಇಲ್ಲಿ ದೊಡ್ಡ ಸ್ಕ್ರೀನ್ ಒಳಗೆ ಅಲ್ಲೇ ತಾಳಿ ಕಟ್ಟೋದನ್ನ ಇಲ್ಲಿ ಹಿಂಗೆ ತೋರ್ಸತ್ತಾರ ನೋಡ್ರಿ. ಎಲ್ಲರೂ ಆಶೀರ್ವಾದ ವಾದ ಮಾಡ್ರಿ ಹುಡುಗ ಹುಡುಗಿ ಎಲ್ಲರೂ ಚಂದ ಇರಲಿ ಅಂತಂತೇಳಿ. ಅಡ್ಗಿನೂ ನೋಡ್ರಿ ಮಸ್ತ್ ಮಾಡ್ಸಿದ್ರ, ಬಾಂಬೆ ಸೈಡ ಸ್ಟೈಲ್ನಾಗ ಅಡ್ಗೆ ಮಾಡ್ಸಿದ್ರಿ. ಅದು ಭಾಳ ಟೇಸ್ಟ್ ಆಗಿತ್ತು. ನಾವು ಉತ್ತರ ಕರ್ನಾಟಕದ ಮಂದಿ ಅಲ್ಲ, ನಮ್ಮ ಸ್ಟೈಲ್ ಬೇರೆ ಅವ್ರ ಸ್ಟೈಲ್ ಬೇರೆ. ಅಂದ್ರೆ ಅವ್ರ ಸ್ಟೈಲೂ ಅಡ್ಡಿ ಇಲ್ಲ, ಮಸ್ತ್ ಇತ್ತು ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೂ ನನ್ನ ವಿಡಿಯೋ ಶೇರ್ ಮಾಡಿ ಅವ್ರಿಗೂ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ಹುಡುಗ ಹುಡುಗಿನೂ ಹೆಂಗೆ welcome ಮಾಡಿದ್ರ ಅಂತಂತ ಹೇಳಂತಂದ್ರೆ ರೀ, ಡ್ಯಾನ್ಸ್ ಮಾಡ್ಕೊತ welcome ಮಾಡಿದ್ರು ನೋಡ್ರಿ. ಹಾಡು ಹಚ್ಚಿ ಅದದು. ಮತ್ತು ಆಮ್ಯಾಗ ಇಲ್ಲೇ ಹಾಡು ಹಾಡ್ಸೋರ್ನಾಗ ಕರ್ಸಿದ್ರಿ, ಅವರು ಹಾಡಾತಿದ್ರು ನೋಡ್ರಿ ಇಲ್ಲೇ.
सर पे सेहरा सजा, भाभी बढ़कर आज बलैया लेती है। प्रेम की कलियां खिले, पल पल खुशियां मिले, सच्चे मन से आज दुआएं देती है। घोड़े पे चढ़ के चला है बांका, अपनी दुल्हन से मिले लो चली मैं, लो चली मैं अपनी देवर की बारात लेके, लो चली मैं। वाह वाह राम जी, जोड़ी क्या बनाई, देवर देवरानी जी, बधाई हो बधाई। सब रस्मों से बड़ी है जग में दिल से दिल की सगाई। आई है।
आज बनी मैं बड़ी, कल तक घर की बहू थी, अब हूँ जेठानी। हुक्म चलाऊंगी मैं, आंख दिखाऊंगी मैं, सामने खड़ी रहेगी मेरी देवरानी। हजार सपने पलकों में अपने दीवाने मैं साथ लेके लो चली मैं, लो चली मैं अपने देवर की बारात लेके लो चली मैं।
ಆಲ್ ಬ್ಯೂಟಿಫುಲ್ ಆಂಟೀಸ್ ನೋಡ್ರಿ, ಇಲ್ಲಿ ಇವರೆಲ್ಲರೂ ಡ್ಯಾನ್ಸ್ ಮಾಡತ್ತಾರ ಹಾಡು ಹೇಳ್ಕೊಂತ. ಇದ್ರ ಗ್ರೂಪ್ ಇವ್ರಂಗಿರ್ಬೇಕು ನೋಡ್ರಿ. ಈಗ ಇದೊಂದು ಸ್ವಲ್ಪ ಅರ್ಧ ಗ್ರೂಪ್ ಅಷ್ಟೇ ಐತಿ, ಮುಂದೆ ನೆಕ್ಸ್ಟ್ ಇದ್ರ ಒಳಗೆ ಬರ್ತಾರೆ. ಎಲ್ಲ ನಮ್ಮ ಹುಬ್ಳಿ ಆಂಟೀಸು ಈಗ Ramp walk ಮಾಡ್ತಾರೆ. ಗಿರ್ಜಾ ಆಂಟಿ, ಗೀತಾ ಆಂಟಿ, ಎಲ್ಲ ಆಂಟಿಗಳಿಗೂ Ramp walk ಮಾಡ್ತಾರೆ ನೋಡ್ರಿ ಈಗ. ಬಾಯ್ ಬಾಯ್, ನನ್ನ ವ್ಲಾಗ್ ಇಲ್ಲೇ ಇಷ್ಟಕ್ಕೆ ಮುಗೀತು ನೋಡ್ರಿ. ಮತ್ತು ನಾಳಿದ ಹೆಂಗೆ ಬಾಂಬೆ ಎಲ್ಲ ಹೆಂಗೆ ಅಡ್ಡಾಡಿದ್ವಿ, ಏನೇನು ನೋಡಿದ್ವಿ ಅಂಥೇಳಿ ನಿಮ್ಗೆ ತೋರಿಸ್ತೇನೆ ರೀ.